KUDLADAKLU is a emotion.
ಓಂ ಶ್ರೀ ಗಣೇಶಾಯ ನಮಃ. ಸಾರ್ವಜನಿಕ ಗಣೇಶೋತ್ಸವ ಸಮಿತಿ ರಿಜಿಸ್ಟರ್ಡ್ ಗುಡ್ಡೆಂಗಡಿ ಇದರ 40ನೇ ವರ್ಷದ ಸುಸಂದರ್ಭದಲ್ಲಿ ಇದೀಗ ಕೆಲವೇ ಕ್ಷಣಗಳಲ್ಲಿ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಸಮಾರಂಭ ಸಮಾರಂಭ. ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ ಪರಮ ಪೂಜ್ಯ ಶ್ರೀ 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 ಈಶ ವಿಠಲದಾಸ ಸ್ವಾಮೀಜಿ, ಸಂಕೀರ್ತನ ಮಠ ಕೇಮಾರು, ಶ್ರೀ ಯತೀಶ್ ಕುಮಾರ್ ಅಧ್ಯಕ್ಷರು, ಅಲೆವೂರು ಗ್ರಾಮ ಪಂಚಾಯತ್, ಶ್ರೀ ಪ್ರಜ್ವಲ್ ಹೆಗ್ಡೆ ಸದಸ್ಯರು, ಮಣಿಪುರ ಗ್ರಾಮ ಪಂಚಾಯತ್ ಹಾಗೂ ಯುವ ಉದ್ಯಮಿಗಳು, ಶ್ರೀ ಶಂಕರ್ Shetty ಅಧ್ಯಕ್ಷರು, ರಿಕ್ಷಾ ಮಾಲಕರ ಮತ್ತು ಚಾಲಕ.
ರಾಷ್ಟ್ರೀಯ ಮಟ್ಟದ, ಅಂತಾರಾಷ್ಟ್ರೀಯ ಮಟ್ಟದ ಒಂದು ಬೆಳಗಾಯಿನ
ಸಾರ್ವಜನಿಕ ಗಣೇಶೋತ್ಸವ ಸಮಿತಿ ರಿಜಿಸ್ಟರ್ ಗುಡ್ಡೆಂಗಡಿ ಅಲೆವೂರು, ಶ್ರೀ ಪ್ರಕಾಶ್ ಭಟ್ ಅಧ್ಯಕ್ಷರು, ಸಾರ್ವಜನಿಕ ಗಣೇಶೋತ್ಸವ ಸಮಿತಿ ಅಲೆವೂರು, ಶ್ರೀ ಉಮೇಶ್ ಬಿ Shetty ಗೌರವಾಧ್ಯಕ್ಷರು, ಸಾರ್ವಜನಿಕ ಗಣೇಶೋತ್ಸವ ಸಮಿತಿ ಗುಡ್ಡೆಂಗಡಿ ಅಲೆವೂರು, ಶ್ರೀ ಕಾರ್ತಿಕ್ Shetty ಗೌರವಾಧ್ಯಕ್ಷರು, ಸಾರ್ವಜನಿಕ ಗಣೇಶೋತ್ಸವ ಸಮಿತಿ ರಿಜಿಸ್ಟರ್ ಗುಡ್ಡೆಂಗಡಿ ಅಲೆವೂರು ಇವರೆಲ್ಲರನ್ನು ವೇದಿಕೆಗೆ ಆಹ್ವಾನಿಸುತ್ತಿದ್ದೇವೆ. ಸಮಿತಿಯ ಗೌರವಾಧ್ಯಕ್ಷರಾದ ಶ್ರೀ ಕಾರ್ತಿಕ್ Shetty ಇವರು ವೇದಿಕೆಗೆ ಆಗಮಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇವೆ. ಶ್ರೀ ಪ್ರಜ್ವಲ್ ಹೆಗ್ಡೆ ಯುವ ಉದ್ಯಮಿ ಹಾಗೂ ಸದಸ್ಯರು, ಮಣಿಪುರ ಗ್ರಾಮ ಪಂಚಾಯತ್ ಇವರನ್ನು ಕೂಡ ವೇದಿಕೆಗೆ ಆಹ್ವಾನಿಸುತ್ತಿದ್ದೇವೆ. ಯತೀಶ್ ಕುಮಾರ್ ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಅಲೆವೂರು ಇವರನ್ನು ಕೂಡ ವೇದಿಕೆಗೆ ಆಹ್ವಾನಿಸುತ್ತಿದ್ದೇವೆ.
ಲೆಪ್ಪಡ ಮೇಲೆ ಅಂಕಿತ್ ಒಂದು ವಿಡಿಯೋ ವಿಡಿಯೋ ಹಾಯ್ ಮಲ್ಕ.
ನಮಸ್ಕಾರ, ನವೀನ್ ಪಡೀಲ್ ನಿಕ್ಲೇರ್ದ ಕುಸಲ್ ದರಸೆ. ಒಂಜಿ ಚಾನಲ್ ದಯ ಬನ್ನಗ ಕುಡ್ಲದಕ್ಕುಲು ಕುಡ್ಲದಕ್ಕುಲು ಪಂಡಿಕುಲೆ ಕುಡ್ಲಡಿತ್ತಿನಕ್ಲೆ ಕುಡ್ಲದಕ್ಕುಲು ಪಂಡ ಗೊತ್ತಾಪು. ಪಿದಾಯಿ ಪೋಯಿ ಬೊಕ್ಕ ಕುಡ್ಲದಕ್ಕುಲು ಪಂಡಿಕುಲೆ ಗೊತ್ತಾಪು. ಜೈಕ್ ಬೋಡಾದ ಒಂಜಿ ಪೊರ್ಲುದ ಚಾನಲ್ ಯೂಟ್ಯೂಬ್ ಮಾತ ಬೈದುಂಡು. ಆ್ಯಂಡ್ ಸಬ್ಸ್ಕ್ರೈಬ್ ಮನ್ಪುಲೆ. ದಯ ಬನ್ನಗ ನೆಟ್ ಬರ್ಪಿನ ಕುಡ್ಲದಕ್ಕಲ್ನ ಭಾವನೆಲು, ಕುಡ್ಲದಕ್ಕಲು ಕಲಾವಿದರು, ಕುಡ್ಲದಕ್ಕಲ್ನ ಸಾಧನೆ ಬೊಕ್ಕ ಕುಡ್ಲದಕ್ಕಲು ಮೂಲು ಎಂಜಿನ ಮಂತೊಂದುಲ್ಲೆರ್ ಅಕ್ಲಕ್ಲ ಊರುಡು ಪಂಡ ಈ ಊರುನು ಬುಡ್ದು ಬೆಂಗಳೂರು ಅವಾರ್ಡು ಅತ್ತನ ಪಿದೈನಿಕ್ ಪೋತಿನಕ್ಲೆಗ್ ಒಂಜಿ ಚಿಂತನೆ ಮಲ್ಪುನ ಒಂಜಿ ಮಲ್ಲ ಚಾನಲ್ ಯೂಟ್ಯೂಬ್. ಐನ್ ಒಂಜಿ ತೂದು ಒಂಜಿ ಗಂಟೆ ಉಂಡು, ಆ ಗಂಟೆ ನಾಕೇರ್ನಾಂಡ ಅಕಲ ಆ ಸಾಧನೆಗೆ ಒಂಜಿ ಸಪೋರ್ಟ್ ಮಂತಿಲೆಕ್ಕ ಆಪುಂಡು. ಕುಡ್ಲದಕಲ್ನ ಬೇತೆ ಬೇತೆ ರೀತಿದ ಬೇತೆ ಬೇತೆ ವಿವಿಧ ಅಕಲ್ನ ಸಾಧನೆಲು ಮಾತ ಮಲ್ಪುನಂಚಿನ ಚಾನಲ್. ಎಂಕ್ಲಾಲ ಕೆಲವು ಪಾಡೊಂದು ಉಪ್ಪು ರೇಟ್ ಐನ್ಲ ತೂಲೆ. ಎಂಕ್ಲವ್ರು ಬೆಂಗಳೂರು ಬರೋದು, ಬೆಂಗಳೂರು ಎಂಕ್ಲು ಬೇತೆ ಬೇತೆ ಕಾರ್ಯಕ್ರಮ ಮಲ್ಪ ಬೇತೆ ಬೇತೆ ಚಾನಲ್ ವರ್ಕ್ ಮಲ್ಪುನಾಗ ಎಂಕ್ಲಾಲ ಕೆಲವು ಸರ್ತಿ ಇಟ್ಟು ಪಾಡೊಂದು ಉಪ್ಪೇರು. ಈ ಚಾನಲ್ ತೂಲೆ, ಸಪೋರ್ಟ್ ಮಲ್ಪಲೆ. ಕುಡ್ಲದಕುಲು. ನಮಸ್ತೆ.
Kudla ಎಂಕಲ್ನ city, KUDLADAKLU is our emotion. Please like, subscribe and share this channel. Thank you.
KUDLADAKLU ನಮ್ಮ emotion. Please subscribe and like it.
Kudla is our city. KUDLADAKLU is our emotion.
KUDLADAKLU.